ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯವರು ಹೇಮಾ ಚೌಧರಿ ಅವರು ಇನ್ನೊಂದು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಛಾಪು ಮೂಡಿಸಿ ಹೆಸರು ಮಾಡಿರುವಂಥ ಅದ್ಭುತ ಒಂದು ಕಲಾವಿದೆ ನಟಿ ಹೇಮಾ ಚೌಧರಿ ಅಂತಲೇ ಕೂಡ ಹೇಳಲಾಗುತ್ತೆ. ಇನ್ನು ಹೇಮಾ ಚೌಧರಿ ಅವರು ತುಂಬಾ ಅತಿ ದೊಡ್ಡ ಕಲಾವಿದೆ ಅಂತ ಹೇಳ್ಬೋದು ಇಂಡಸ್ಟ್ರಿಯಲ್ಲಿ. ಇನ್ನು ಗಾಳಿ ಮಾತು ಸಿನಿಮಾದ ಮೂಲಕ ಬಂದಂಥ ಹೇಮಾ ಚೌಧರಿ ಅವರು ಒಳ್ಳೆ ಹೆಸರು ಕೂಡ ಮಾಡಿದ್ರು. ಸಾಕಷ್ಟು ಸಾವಿರದ ಒಂಬೈನೂರ ಎಂಬತ್ತು ಎಪ್ಪತ್ತು ಮತ್ತು ಎಂಬತ್ತೊಂಬತ್ತರ ದಶಕದಲ್ಲಿ ಬಹಳ ಬೇಡಿಕೆಯಲ್ಲಿದ್ದಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ, ನಾನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲೂ ಅಕ್ಕ ತಂಗಿ ಎಲ್ಲ ಪಾತ್ರಗಳಲ್ಲೂ ಅಭಿನಯಿಸಿರುವ ಹೆಗ್ಗಳಿಕೆ ಹೇಮಾ ಚೌಧರಿಗೆ ಸೇರ್ತದೆ. ಇತ್ತೀಚೆಗೆ ಬಂದಂಥ ಕನ್ನಡದ ಅಮೃತವರ್ಷಿಣಿ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ಕೂಡ ಮಾಡಿದ್ರು. ಆ ಸೀರಿಯಲ್ ಕೂಡ ಮುಕ್ತಾಯವಾಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೀರಿಯಲ್ ಕೂಡ ಮುಕ್ತಾಯವಾಗುತ್ತೆ. ಈ ಸೀರಿಯಲ್ ಆದ ನಂತರ ಹೇಮಾ ಚೌಧರಿ ಎಲ್ಲೂ ಕೂಡ ಕಾಣಿಸ್ಕೋದಿಲ್ಲ. ಅವಕಾಶಗಳ ಕೊರತೆ ಉಂಟಾಯಿತು ಅಂತ ಹೇಳ್ಬೋದು. ಮತ್ತು ಅವರಿಗೆ ಸ್ವಂತ ಉದ್ಯಮದ ಕೂಡ ಅವರು ಕೂಡ ಒಲವು ಮಾಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಈಗಾಗಲೇ ಅರವತ್ತೆಂಟು ವರ್ಷ ವಯಸ್ಸಾಗಿರುತ್ತೆ ಹೇಮಾ ಚೌಧರಿ ಅವರು. ಈಗ ಸಾಕಷ್ಟು ಉದ್ಯಮದ ಕಡೆ ಒಲವು ಮಾಡಿ ಸಾಕಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಒಂದೆರಡು ಉದ್ಯಮವನ್ನು ಕೂಡ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಒಂದು ಸಾಫ್ಟ್ವೇರ್ ಕಂಪನಿಯನ್ನು ಕೂಡ ಇವರು ಸ್ಥಾಪನೆ ಮಾಡಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇದರಿಂದ ಸೀರೆ ಮತ್ತು ಚಿತ್ರರಂಗದಿಂದ ಇನ್ನಿಲ್ಲವಾಗಿದೆ.